ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಉತ್ತರ ಕಾಂಡದಲ್ಲಿ ರಾವಣನ ಸಂದೇಶವನ್ನು ಕೇಳಿ ಕುಬೇರನು ತಂದೆಯ ಆಜ್ಞೆಯಂತೆ ಲಂಕೆಯನ್ನು ಪರಿತ್ಯಜಿಸಿ ಕೈಲಾಸ ಪರ್ವತಕ್ಕೆ ಹೋದುದು. ಲಂಕೆಯಲ್ಲಿ ರಾವಣನ ರಾಜ್ಯಾಭಿಷೇಕ, ರಾಕ್ಷಸರ ನಿವಾಸವೆಂಬ ಹನ್ನೊಂದನೆಯ ಸರ್ಗಕ್ಕೆ ಸ್ವಾಗತ. ಸುಮಾಲಿ ವರಲಬ್ಧಾಂಸ್ತು ಜ್ಞಾತ್ವಾ ಚೈತಾನ್ ನಿಶಾಚರಾನ್ ಉದತಿಷ್ಠದ್ಭಯಂ ತ್ಯಕ್ತ್ವಾ ಸಾನುಗಸ್ಸ ರಸಾತಲಾತ್. ರಾವಣನೇ ಮೊದಲಾದ ರಾಕ್ಷಸರು ಬ್ರಹ್ಮನಿಂದ ವರಗಳನ್ನು ಪಡೆದುಕೊಂಡಿರುವ ವಿಷಯವನ್ನು ತಿಳಿದು ರಸಾತಲದಲ್ಲಿದ್ದ ಸುಮಾಲಿಯು ಭಯವನ್ನು ತೊರೆದು ಭೂಮಂಡಲಕ್ಕೆ ಬಂದನು. ಅವನೊಡನೆಯೇ ಮಾರೀಚ, ಪ್ರಹಸ್ತ, ವಿರೂಪಾಕ್ಷ ಮತ್ತು ಮಹೋದರರೆಂಬ ಸುಮಾಲಿಯ ಮಂತ್ರಿಗಳು ಮೇಲೆ ಬಂದರು. ಅವರೆಲ್ಲರೂ ಅತ್ಯಂತ ಕುಪಿತರಾಗಿದ್ದರು. ಸುಮಾಲಿಯು ರಾಕ್ಷಸ ಶ್ರೇಷ್ಠರಾದ ತನ್ನ ನಾಲ್ವರು ಸಚಿವರೊಡನೆ ದಶಗ್ರೀವನ ಬಳಿಗೆ ಬಂದು ಅವನನ್ನು ಆಲಂಗಿಸಿಕೊಂಡು ಸ್ನೇಹಪೂರ್ವಕವಾಗಿ ಹೇಳಿದನು, ವತ್ಸ, ನೀನು ಮೂರು ಲೋಕಗಳಿಗೂ ಶ್ರೇಷ್ಠನಾದ ಬ್ರಹ್ಮನಿಂದ ವರಗಳನ್ನು ಪಡೆದು ಬಂದಿರುವುದು ನಿಶ್ಚಯವಾಗಿಯೂ ಸೌಭಾಗ್ಯದ ವಿಷಯವೇ ಆಗಿದೆ. ನಾನು ಬಹಳ ಕಾಲದಿಂದ ಚಿಂತಿಸುತ್ತಿದ್ದ ಮನೋರಥವನ್ನು ಈಗ ನೀನು ಪಡೆದುಕೊಂಡಿರುವೆ. ನಾವೆಲ್ಲರೂ ವಿಷ್ಣುವಿನ ಭಯದಿಂದಾಗಿ ರಸಾತಲಕ್ಕೆ ಹೋಗಿದ್ದೆವು. ಈಗ ಆ ನಮ್ಮ ಭಯವು ದೂರವಾಯಿತು. ನೀನು ದೇವತೆಗಳಿಂದಲೂ ಅವಧ್ಯತ್ವದ ವರವನ್ನು ಪಡೆದಿರುವ ಕಾರಣ ನಮಗೆ ಈಗ ವಿಷ್ಣುವಿನಿಂದ ಯಾವ ಭಯವೂ ಇಲ್ಲ. ನಾವು ಹಲವಾರು ಬಾರಿ ಅವನಿಂದ ಭಗ್ನರಾದೆವು. ಈ ಕಾರಣದಿಂದಲೇ ಅವನ ಭಯದಿಂದಾಗಿ ನಾವು ನಮ್ಮ ನಿವಾಸ ಸ್ಥಾನವಾಗಿದ್ದ ಲಂಕೆಯನ್ನು ಪರಿತ್ಯಜಿಸಿ ರಸಾತಲದಲ್ಲಿ ಸೇರಿಕೊಂಡೆವು. ಧೀಮಂತನಾದ ನಿನ್ನ ಅಣ್ಣನಾದ ಧನಾಧ್ಯಕ್ಷನು ವಾಸ ಮಾಡುತ್ತಿರುವ ಲಂಕೆಯು ನಮ್ಮದೇ ಆಗಿದೆ. ಹಿಂದೆ ರಾಕ್ಷಸರೇ ಅಲ್ಲಿ ವಾಸ ಮಾಡುತ್ತಿದ್ದರು. ಮಹಾಬಾಹುವೆ, ಸಾಮದಿಂದಾಗಲಿ ದಾನದಿಂದಾಗಲಿ ಅಥವಾ ಬಲಪ್ರಯೋಗದಿಂದಲೇ ಆಗಲಿ ಲಂಕೆಯನ್ನು ನೀನು ವಶಪಡಿಸಿಕೊಂಡರೆ ನಮ್ಮ ಕಾರ್ಯವನ್ನು ಸಾಧಿಸಿಕೊಂಡಂತಾಗುತ್ತದೆ. ನೀನು ಲಂಕೇಶ್ವರನು ಆಗುವೆ, ಈ ವಿಷಯದಲ್ಲಿ ಸಂಶಯವೇ ಇಲ್ಲ. ರಸಾತಲದಲ್ಲಿ ಮುಳುಗಿ ಹೋಗಿದ್ದ ರಾಕ್ಷಸ ವಂಶವನ್ನೇ ನೀನೀಗ ಮೇಲೆತ್ತಿರುವೆ. ಮಹಾಬಲನೆ, ನೀನು ನಮ್ಮೆಲ್ಲರಿಗೂ ಪ್ರಭುವಾಗುವೆ. ಮಾತಾಮಹನಾದ ಸುಮಾಲಿಯು ಹೇಳುತ್ತಿರುವ ಮಾತನ್ನು ಕೇಳಿ ರಾವಣನು ಉತ್ತರಿಸಿದನು, ವಿತ್ತೇಶೋ ಗುರುರಸ್ಮಾಕಂ ನಾರ್ಹಸೆ ವಕ್ತುಮೀದೃಶಂ. ಮಾತಾಮಹನೇ, ಕುಬೇರನು ನಮ್ಮೆಲ್ಲರಿಗೂ ಅಣ್ಣನಾಗಬೇಕು. ಆದುದರಿಂದ ಇಂತಹ ಮಾತನ್ನು ಹೇಳುವುದು ನಿನಗೆ ಉಚಿತವಾಗಿ ಕಾಣುವುದಿಲ್ಲ. ಶ್ರೇಷ್ಠನಾದ ರಾಕ್ಷಸೇಂದ್ರನಾದ ದಶಗ್ರೀವನು ಶಾಂತ ಭಾವದಿಂದಲೇ ಹೇಳುತ್ತಿರುವುದನ್ನು ನೋಡಿ ಅವನ ಮನೋಗತವಾದ ಅಭಿಲಾಷೆಯನ್ನು ತಿಳಿದು ಸುಮಾಲಿಯು ಮುಂದೆ ಯಾವ ಮಾತನ್ನು ಆಡಲಿಲ್ಲ. ಕೆಲವು ಕಾಲವು ಕಳೆದ ನಂತರ ಸುಮಾಲಿಗೆ ಸೌಮ್ಯವಾದ ಉತ್ತರವನ್ನೇ ಕೊಟ್ಟಿದ್ದ ಶ್ಲೇಷ್ಮಾತಕ ವನದಲ್ಲಿ ವಾಸ ಮಾಡುತ್ತಿದ್ದ ರಾವಣನನ್ನು ಕುರಿತು ಪ್ರಹಸ್ತನೆಂಬ ರಾಕ್ಷಸನು, ಅಂದರೆ ಸುಮಾಲಿಯ ಮಂತ್ರಿಯು, ವಿನಯಪೂರ್ವಕವಾದ ಮತ್ತು ಯುಕ್ತಿಯುಕ್ತವಾದ ಈ ಮಾತನ್ನು ಹೇಳಿದನು. ದಶಗ್ರೀವ, ನೀನು ಹೀಗೆ ಹೇಳಬಾರದು. ನನ್ನ ಮಾತನ್ನು ಕೇಳು. ಶೂರರಾದವರಿಗೆ ಭ್ರಾತೃಭಾವವೆಲ್ಲಿಯದು? ಸೌಭ್ರಾತ್ರಾಂ ನಾಸ್ತಿ ಶೂರಾಣಾಂ. ಶೂರರಾದವರಿಗೆ ಅಣ್ಣ ತಮ್ಮಂದಿರೆಂಬ ಭಾವನೆಯೇ ಇರುವುದಿಲ್ಲ. ಅದಿತಿ ಮತ್ತು ದಿತಿ ಎಂಬ ಅಕ್ಕ ತಂಗಿಯರು ಯಾವಾಗಲೂ ಜೊತೆಯಲ್ಲೇ ಇರುತ್ತಿದ್ದರು. ಕಡು ಚೆಲುವೆಯರಾಗಿದ್ದ ಅವರು ಕಶ್ಯಪ ಪ್ರಜಾಪತಿಯ ಭಾರ್ಯೆಯರಾಗಿದ್ದರು. ಅದಿತಿಯು ಮೂರು ಲೋಕಗಳಿಗೂ ಒಡೆಯರಾದ ದೇವತೆಗಳಿಗೆ ಜನ್ಮವನ್ನಿತ್ತಳು. ಕಶ್ಯಪರಿಂದ ದಿತಿಯು ದೈತ್ಯರನ್ನು ಮಕ್ಕಳನ್ನಾಗಿ ಪಡೆದಳು. ಪರ್ವತ ಸಮುದ್ರಗಳಿಂದ ಸಹಿತವಾದ ಆ ಈ ಭೂಮಂಡಲವು ಮೊದಲು ದೈತ್ಯರ ಅಧೀನದಲ್ಲಿಯೇ ಇದ್ದಿತು. ದೈತ್ಯರೇ ಆ ಸಮಯದಲ್ಲಿ ಅತ್ಯಂತ ಪ್ರಭಾವಶಾಲಿಗಳಾಗಿದ್ದರು. ಆದರೆ ಸರ್ವಶಕ್ತಿವಂತನಾದ ವಿಷ್ಣುವು ಯುದ್ಧದಲ್ಲಿ ದೈತ್ಯರನ್ನು ಸಂಹರಿಸಿ ಅಕ್ಷಯವಾದ ಈ ಮೂರು ಲೋಕಗಳ ಅಧಿಪತ್ಯವನ್ನು ದೇವತೆಗಳ ವಶಕ್ಕೆ ಒಪ್ಪಿಸಿದನು. ಇಂತಹ ವಿಪರೀತವಾದ ಆಚರಣೆಯಲ್ಲಿ, ಅಂದರೆ ಅಣ್ಣನನ್ನು ದೇಶಭ್ರಷ್ಟನನ್ನಾಗಿ ಮಾಡಿ ರಾಜ್ಯವನ್ನು ಪಡೆದವರಲ್ಲಿ ನೀನೇನು ಮೊದಲಿಗನಲ್ಲ. ದೇವತೆಗಳು ಮತ್ತು ಅಸುರರು ಹಿಂದೆ ಇದೇ ನೀತಿಯನ್ನೇ ಅನುಸರಿಸಿಕೊಂಡು ಬಂದಿರುವರು. ಆದುದರಿಂದ ನನ್ನ ಮಾತಿನಂತೆ ಆಚರಿಸು. ಪ್ರಹಸ್ತನ ಈ ಮಾತನ್ನು ಕೇಳಿ ದಶಗ್ರೀವನ ಮನಸ್ಸು ಪ್ರಸನ್ನವಾಯಿತು. ಮುಹೂರ್ತ ಕಾಲ ಚಿಂತಿಸಿ, ಬಾಢಂ, ಹಾಗೆಯೇ ಆಗಲಿ, ನೀನು ಹೇಳಿದಂತೆಯೇ ನಾನು ಮಾಡುವೆನು ಎಂದು ಉತ್ತರಿಸಿದನು. ಹರ್ಷದಿಂದ ಉತ್ಸಾಹಿತನಾದ ದಶಗ್ರೀವನು ಅದೇ ದಿನವೇ ಸಹಚರರೊಡನೆ ಲಂಕಾಪಟ್ಟಣದ ಸಮೀಪಕ್ಕೆ ಸಮೀಪದಲ್ಲಿದ್ದ ಅರಣ್ಯಕ್ಕೆ ಪ್ರಯಾಣ ಮಾಡಿದನು. ಚಿತ್ರಕೂಟ ಪರ್ವತದ ಶಿಖರಕ್ಕೆ ಹೋದ ನಂತರ ನಿಶಾಚರನಾದ ದಶಗ್ರೀವನು ವಾಕ್ಯ ಕೋವಿದನಾದ ಪ್ರಹಸ್ತನನ್ನೇ ದೂತನನ್ನಾಗಿ ಕುಬೇರನ ಬಳಿಗೆ ಕಳುಹಿಸಿಕೊಡುತ್ತಾ ಹೇಳಿದನು, ಪ್ರಹಸ್ತ, ಶೀಘ್ರವಾಗಿ ಇಲ್ಲಿಂದ ನೀನು ಲಂಕಾಪಟ್ಟಣಕ್ಕೆ ಹೋಗಿ ನನ್ನ ನಿರ್ದೇಶದಂತೆ ಯಕ್ಷಶ್ರೇಷ್ಠನಾದ ಮತ್ತು ಧನಾಧಿಪತಿಯಾದ ಕುಬೇರನಿಗೆ ನನ್ನ ಈ ಮಾತುಗಳನ್ನು ಸೌಮ್ಯವಾಗಿಯೇ ಹೇಳು. ಇಯಂ ಲಂಕಾಪುರಿ ರಾಕ್ಷ ಇಯಂ ಲಂಕಾಪುರಿ ರಾಜನ್ ರಾಕ್ಷಸಾನಾಂ ಮಹಾತ್ಮನಾಂ ತ್ವಯಾ ನಿವೇಶಿತ ಸೌಮ್ಯ ನೈತದ್ಯುಕ್ತಂ ತವಾನಘ. ಸೌಮ್ಯನೇ, ನೀನೀಗ ವಾಸ ಮಾಡುತ್ತಿರುವ ಈ ಲಂಕಾಪಟ್ಟಣವು ಮಹಾತ್ಮರಾದ ರಾಕ್ಷಸರಿಗೆ ಸೇರಿದ್ದಾಗಿದೆ. ಇಲ್ಲಿ ನೀನು ವಾಸ ಮಾಡುವುದು ಉಚಿತವಾಗಿ ಕಾಣುವುದಿಲ್ಲ. ಅತುಲ ಪರಾಕ್ರಮಿಯಾದ ಧನೇಶ್ವರನೇ, ಈಗ ನಾ ನೀನೇನಾದರೂ ಲಂಕಾಪಟ್ಟಣವನ್ನು ನಮಗೆ ಬಿಟ್ ಬಿಟ್ಟು ಬಿಟ್ಟುಕೊಟ್ಟುದಾದರೆ ಇದರಿಂದ ನನಗೆ ಬಹಳ ಸಂತೋಷ ಉಂಟಾಗುತ್ತದೆ ಮತ್ತು ನೀನು ಧರ್ಮದ ಪಾಲನೆಯನ್ನು ಮಾಡಿದಂತಾಗುತ್ತದೆ. ಹೀಗೆ ನೀನು ಕುಬೇರನಿಗೆ ಹೇಳಬೇಕು. ರಾವಣನ ನಿರ್ದೇಶದಂತೆ ಪ್ರಹಸ್ತನು ಕುಬೇರನಿಂದ ರಕ್ಷಿಸಲ್ಪಡುತ್ತಿದ್ದ ಲಂಕಾಪಟ್ಟಣಕ್ಕೆ ಹೋಗಿ ಉದಾರಿಯಾದ ಅವನನ್ನು ಸಂಧಿಸಿ ಈ ಮಾತನ್ನು ಹೇಳಿದನು. ಸುವೃತನೇ, ಶಸ್ತ್ರಧಾರಿಗಳಲ್ಲಿ ಶ್ರೇಷ್ಠನೇ, ಸರ್ವಶಾಸ್ತ್ರ ವಿಶಾರದನೇ, ಧನಾಧಿಪತಿಯೇ, ನಿನ್ನ ತಮ್ಮನಾದ ದಶಗ್ರೀವನು ನನ್ನನ್ನು ಕಳುಹಿಸಿರುವನು. ಅವನ ದೂತನಾಗಿ ನಾನು ನಿನ್ನ ಬಳಿಗೆ ಬಂದಿರುವೆನು. ಮಹಾಪ್ರಾಜ್ಞನೇ, ದಶಾನನನು ಏನು ಹೇಳಿರುವನು ಎಂಬುದನ್ನು ಕೇಳು. ರಮ್ಯವಾದ ಈ ಲಂಕಾ ಪಟ್ಟಣವನ್ನು ಹಿಂದೆ ಭಯಂಕರ ಪರಾಕ್ರಮಿಗಳಾದ ಸುಮಾಲಿಯೇ ಮೊದಲಾದ ರಾಕ್ಷಸರು ಆಳುತ್ತಿದ್ದರು. ಅವರಿಗೆ ಸೇರಿರುವ ಈ ಲಂಕಾ ರಾಜ್ಯವನ್ನು ನೀನು ಬಹುಕಾಲದಿಂದ ಉಪಭೋಗಿಸುತ್ತಿರುವೆ. ಆದುದರಿಂದ ಈಗ ದಶಗ್ರೀವನು ವಿಜ್ಞಾಪಿಸಿಕೊಳ್ಳುತ್ತಿದ್ದಾನೆ. ಈ ಮೊದಲು ರಾಕ್ಷಸರಿಗೆ ಸೇರಿದ್ದ ಈ ಲಂಕಾ ರಾಜ್ಯವನ್ನು ಸೌಮ್ಯ ಭಾವದಿಂದಲೇ ಯಾಚಿಸುತ್ತಿರುವ ರಾವಣನಿಗೆ ಕೊಟ್ಟುಬಿಡು. ಪ್ರಹಸ್ತನ ಮುಖದಿಂದ ಹೊರಟ ಮಾತನ್ನು ಕೇಳಿ ಮಾತಿನ ಅರ್ಥವನ್ನು ತಿಳಿಯುವುದರಲ್ಲಿ ಅತಿ ನಿಪುಣನಾಗಿದ್ದ ವೈಶ್ರವಣನು ದಶಗ್ರೀವನ ದೂತನಿಗೆ ಹೇಳಿದನು, ರಾಕ್ಷಸನೇ, ಈ ಲಂಕಾ ಪಟ್ಟಣವು ರಾಕ್ಷಸರಿಂದ ಶೂನ್ಯವಾಗಿದ್ದಿತು. ಆ ಸಮಯದಲ್ಲಿ ನನ್ನ ತಂದೆಯು ಇಲ್ಲಿ ವಾಸ ಮಾಡಿಕೊಂಡಿರುವಂತೆ ನನಗೆ ಆಜ್ಞಾಪಿಸಿದನು. ಅವನ ಆಜ್ಞಾನುಸಾರವಾಗಿ ದಾನ ಮಾನಗಳೇ ಮುಂತಾದ ಗುಣಗಳಿಂದ ಯುಕ್ತನಾಗಿ ಯಕ್ಷರೊಡನೆ ನಾನಿಲ್ಲಿ ವಾಸ ಮಾಡಿಕೊಂಡಿದ್ದೇನೆ. ದೂತನೇ, ಈಗ ನೀನು ಹೋಗಿ ದಶಗ್ರೀವನಿಗೆ ಹೇಳು, ಮಹಾಬಾಹುವೆ, ಈ ಪಟ್ಟಣವು ಮತ್ತು ನಿಷ್ಕಂಟಕವಾದ ಈ ಲಂಕಾ ರಾಜ್ಯವು ನನ್ನದು ಹೇಗೋ ಹಾಗೆಯೇ ನಿನ್ನದು ಆಗಿದೆ. ಆದುದರಿಂದ ನೀನು ರಾಜ್ಯವನ್ನು ಅವಶ್ಯವಾಗಿ ಉಪಭೋಗಿಸಬಹುದು. ರಾಜ್ಯವನ್ನಾಗಲಿ ನನ್ನಲ್ಲಿರುವ ಐಶ್ವರ್ಯವನ್ನಾಗಲಿ ನಾನು ನಿನ್ನಿಂದ ವಿಭಾಗ ಮಾಡಿಕೊಂಡಿರುವುದಿಲ್ಲ. ನಮ್ಮ ಈ ಐಶ್ವರ್ಯವೆಲ್ಲವೂ ಅವಿಭಕ್ತವಾಗಿಯೇ ಇದೆ. ಆದುದರಿಂದ ಮುಂದೆ ನೀನು ಲಂಕಾರಾಜ್ಯವನ್ನು ಆಳಿಕೊಂಡಿರಲು ನನ್ನ ಅಭ್ಯಂತರವೇನೂ ಇಲ್ಲ. ಕುಬೇರನು ದೂತನಿಗೆ ಹೀಗೆ ಹೇಳಿ ತಂದೆಯಾದ ವಿಶ್ರವಸನ ಬಳಿಗೆ ಹೊರಟು ಹೋದನು. ತಂದೆಗೆ ಅಭಿವಾದನ ಮಾಡಿ ನಮಸ್ಕರಿಸಿ ರಾವಣನ ಅಭಿಲಾಷೆಯನ್ನು ಅವನಿಗೆ ವಿವರಿಸಿ ಹೇಳಿದನು. ತಂದೆಯೇ, ದಶಗ್ರೀವನು ನನ್ನ ಬಳಿಗೆ ದೂತನೊಬ್ಬನನ್ನು ಕಳುಹಿಸಿ ಹಿಂದೆ ರಾಕ್ಷಸರಿಂದ ಉಪಭೋಗಿಸಲ್ಪಡುತ್ತಿದ್ದ ಲಂಕಾ ನಗರಿಯನ್ನು ತನಗೆ ಒಪ್ಪಿಸುವಂತೆ ನಿರ್ದೇಶಿಸಿರುವನು. ಸುವ್ರತನೇ, ಈಗ ನಾನೇನು ಮಾಡಬೇಕು ಎಂಬುದನ್ನು ಹೇಳು. ಹಿರಿಯ ಮಗನು ಹೀಗೆ ಹೇಳಲು ಬ್ರಹ್ಮರ್ಷಿಯಾದ ಮುನಿಶ್ರೇಷ್ಠನಾದ ವಿಶ್ರವಸನು ಕೈ ಮುಗಿದುಕೊಂಡು ನಿಂತಿದ್ದ ಕುಬೇರನಿಗೆ ಹೇಳಿದನು, ಮಗು, ನನ್ನ ಮಾತನ್ನು ಕೇಳು. ಮಹಾಬಾಹುವಾದ ದಶಗ್ರೀವನು ನನ್ನ ಬಳಿಗೂ ಬಂದು ಇದೇ ಮಾತನ್ನೇ ಹೇಳಿದನು. ದುರ್ಮತಿಯಾದ ಅವನಿಗೆ ನಾನು ಹೀಗೆ ಮಾಡಕೂಡದೆಂದು ಮೊದಲು ಮೊದಲು ಸೌಮ್ಯ ಭಾವದಿಂದ ಕಡೆಗೆ ಬೆದರಿಕೆಯನ್ನು ಹಾಕಿ ಹಲವಾರು ಬಾರಿ ಹೇಳಿದನು. ನೀನೇನಾದರೂ ನಿಮ್ಮ ಅಣ್ಣನಿಂದ ರಾಜ್ಯವನ್ನು ಅಪಹರಿಸಿದೆಯಾದರೆ ನೀನು ಹಾಳಾಗಿ ಹೋಗುವೆ, ಧ್ವಂಸಸೆ ಎಂದು ಕೋಪದಿಂದಲೇ ಹೇಳಿದನು. ಆದರೆ ನನ್ನ ಮಾತು ಫಲಕಾರಿಯಾಗಲಿಲ್ಲ. ಆದುದರಿಂದ ವತ್ಸ, ನಾನು ಹೇಳಲಿರುವ ಧರ್ಮಾನುಕೂಲವಾದ ಮತ್ತು ಮಂಗಳಕರವಾದ ಮಾತನ್ನು ಕೇಳು. ಬ್ರಹ್ಮನ ವರಪ್ರದಾನದಿಂದ ಅವನು ಅತಿ ಮೂರ್ಖನಾಗಿದ್ದಾನೆ, ಮದಮತ್ತನಾಗಿದ್ದಾನೆ, ವಿವೇಕ ಶೂನ್ಯನಾಗಿದ್ದಾನೆ. ನನ್ನ ಶಾಪದ ಕಾರಣದಿಂದಾಗಿ ಅವನ ಸ್ವಭಾವವು ಕ್ರೂರವಾಗಿದೆ. ನೀನು ಲಂಕೆಯನ್ನು ನಿನ್ನ ಅನುಯಾಯಿಗಳೊಡನೆ ಪರಿತ್ಯಜಿಸಿ ಕೈಲಾಸ ಪರ್ವತಕ್ಕೆ ಹೋಗು. ನಿನ್ನ ವಾಸಕ್ಕಾಗಿ ಕೈಲಾಸ ಪರ್ವತದಲ್ಲಿ ಮತ್ತೊಂದು ನಗರವನ್ನು ನಿರ್ಮಿಸು. ಕೈಲಾಸ ಪರ್ವತದ ಸಮೀಪದಲ್ಲಿಯೇ ನದಿಗಳಲ್ಲಿಯೇ ಶ್ರೇಷ್ಠವಾದ ರಮ್ಯವಾದ ಮಂದಾಕಿನಿಯು ಪ್ರವಹಿಸುತ್ತಿದೆ. ಆ ನದಿಯು ಸೂರ್ಯನಂತೆ ಪ್ರಭೆಯುಳ್ಳ ಮತ್ತು ಸ್ವರ್ಣಮಯವಾದ ಕಮಲಗಳುಳ್ಳ ನೀರಿನಿಂದ ಪರಿಶೋಭಿಸುತ್ತಿದೆ. ಕುಮುದಗಳಿಂದಲೂ ಕನ್ನೈದಿಲೆಗಳಿಂದಲೂ ಮತ್ತು ಇತರ ಸುಗಂಧಯುಕ್ತವಾದ ಅನೇಕ ಪುಷ್ಪಗಳಿಂದಲೂ ಆ ನದಿಯು ಶೋಭಾಯಮಾನವಾಗಿ ಕಾಣುತ್ತಿದೆ. ಆ ಕೈಲಾಸ ಪರ್ವತದಲ್ಲಿ ದೇವತೆಗಳು, ಅಪ್ಸರೆಯರು, ಕಿನ್ನರೋರಗ ಕಿನ್ನರ ಉರಗರು, ಗಂಧರ್ವರೊಡನೆ ವಿಹರಿಸುತ್ತಾ ಆನಂದ ತುಂದಿಲರಾಗಿದ್ದಾರೆ. ಆದುದರಿಂದ ನೀನು ಅಲ್ಲಿ ವಾಸ ಮಾಡಿಕೊಂಡಿರು. ಬ್ರಹ್ಮನಿಂದ ರಾವಣನು ಎಂತಹ ಅಮೋಘವಾದ ವರಗಳನ್ನು ಪಡೆದುಕೊಂಡಿರುವನು ಎಂಬುದು ನಿನಗೂ ತಿಳಿದಿದೆ. ಆದುದರಿಂದ ಅವನೊಡನೆ ವೈರ ಕಟ್ಟಿಕೊಳ್ಳುವುದು ಉಚಿತವಾಗಿ ಕಾಣುವುದಿಲ್ಲ. ತಂದೆಯು ಹೀಗೆ ಹೇಳಲು ಕುಬೇರನು ತಂದೆಯ ಮಾತನ್ನು ಗೌರವಿಸುತ್ತಾ ಪತ್ನಿ, ಪುತ್ರ, ಮಂತ್ರಿ, ಸೇನಾಪತಿಗಳೊಡನೆಯೂ ವಾಹನಗಳೊಡನೆಯೂ ಐಶ್ವರ್ಯದೊಡನೆಯೂ ಕೈಲಾಸ ಪರ್ವತಕ್ಕೆ ಪ್ರಯಾಣ ಮಾಡಿದನು. ಅನಂತರ ಪ್ರಹಸ್ತನು ಪ್ರಸನ್ನ ಚಿತ್ತನಾಗಿ ಮಂತ್ರಿಗಳೊಡನೆಯೂ ಅನುಜರೊಡನೆಯೂ ಕುಳಿತಿದ್ದ ಮಹಾತ್ಮನಾದ ದಶಗ್ರೀವನ ಬಳಿಗೆ ಹೋಗಿ ಹೇಳಿದನು, ಪ್ರಭುವೇ, ಕುಬೇರನು ಲಂಕೆಯನ್ನು ಪರಿತ್ಯಜಿಸಿ ಹೊರಟು ಹೋದನು. ಅದೀಗ ಶೂನ್ಯವಾಗಿದೆ. ಈಗ ನೀನು ನಮ್ಮೊಡನೆ ಲಂಕಾ ಪಟ್ಟಣವನ್ನು ಪ್ರವೇಶಿಸು. ಅಲ್ಲಿ ನೀನು ನಿನ್ನ ಧರ್ಮವನ್ನು ಪರಿಪಾಲಿಸುತ್ತಿರು. ಪ್ರಹಸ್ತನು ಹೀಗೆ ಹೇಳಲು ಮಹಾಬಲನಾದ ರಾವಣನು ಅನುಜರೊಡನೆಯೂ ಅಮಾತ್ಯ ಸೇನಾಪತಿಗಳೊಡನೆಯೂ ಕುಬೇರನಿಂದ ಪರಿತ್ಯಜಿಸಲ್ಪಟ್ಟಿದ್ದ, ಸರಿಯಾಗಿ ವಿಭಾಗಿಸಿ ರಚಿಸಿದ್ದ ದೊಡ್ಡ ದೊಡ್ಡ ಬೀದಿಗಳಿಂದ ಪರಿಶೋಭಿಸುತ್ತಿದ್ದ ಲಂಕಾ ಪಟ್ಟಣವನ್ನು ಪ್ರವೇಶಿಸಿದನು. ದೇವಾಧಿಪನಾದ ಇಂದ್ರನು ಸ್ವರ್ಗದಲ್ಲಿ ಪಟ್ಟಾಭಿಷಿಕ್ತನಾದಂತೆ ದೇವಾರಿಯಾದ ರಾವಣನು ಲಂಕೆಯಲ್ಲಿ ಪಟ್ಟಾಭಿಷಿಕ್ತನಾದನು. ರಾಕ್ಷಸರೆಲ್ಲರೂ ಸೇರಿ ರಾವಣನಿಗೆ ಲಂಕಾರಾಜ್ಯದಲ್ಲಿ ಅಭಿಷೇಕ ಮಾಡಿದರು. ರಾವಣನು ತನ್ನ ಅನುಯಾಯಿಗಳೊಡನೆ ಲಂಕೆಯಲ್ಲಿ ವಾಸ ಮಾಡತೊಡಗಿದನು. ದಿನಗಳು ಕಳೆದಂತೆ ಆ ಪಟ್ಟಣವು ನೀಲ ಮೇಘಗಳಂತೆ ಶ್ಯಾಮಲ ವರ್ಣದವರಾಗಿದ್ದ ರಾಕ್ಷಸರಿಂದ ತುಂಬಿ ಹೋಯಿತು. ಇತ್ತಲಾಗಿ ಧನೇಶ್ವರನಾದ ಕುಬೇರನು ತಂದೆಯ ಆಜ್ಞೆಯನ್ನು ಗೌರವಿಸುತ್ತಾ ಚಂದ್ರನಂತೆ ವಿಮಲವಾಗಿದ್ದ ಕೈಲಾಸ ಪರ್ವತದಲ್ಲಿ ಶ್ರೇಷ್ಠ ಭವನಗಳಿಂದ ಸಮಲಂಕೃತವಾಗಿದ್ದ ಅಲಕಾಪುರಿಯನ್ನು ನಿರ್ಮಿಸಿದನು. ಇಂದ್ರನು ದೇವಲೋಕದಲ್ಲಿ ಅಮರಾವತಿಯನ್ನು ನಿರ್ಮಿಸಿಕೊಂಡಿದ್ದಂತೆಯೇ ಕುಬೇರನು ಅಲಕಾಪುರಿಯನ್ನು ನಿರ್ಮಿಸಿಕೊಂಡನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಉತ್ತರ ಕಾಂಡದಲ್ಲಿ ಹನ್ನೊಂದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.